Hi fam, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸಗಳು ಮುಗೀತು. ಇವಾಗ ಸ್ವಲ್ಪ ಸಿಟಿಗೆ ಹೋಗಬೇಕು. ಮಮ್ಮಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್, ಬಾಡಿ ಹೀಟ್ ಜಾಸ್ತಿ ಆಗಿದೆ. ಅವ್ರಿಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಬರಬೇಕು. ಹಾಗೆ ಅವರ ಮೂಗ್ಬಟ್ಟು ಮುರಿದೋಯ್ತು. ಎಲ್ಲ ದೊಡ್ಡದು ದೊಡ್ಡದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರಿ. ಆ ಮೂಗ್ಬಟ್ಟು ಮುರಿದೋಯ್ತು. ಹೊಸ ಮೂಗ್ಬಟ್ಟು ತೊಗೊಂಡು ಸ್ವಲ್ಪ ಗ್ರಾಸರಿ ಶಾಪಿಂಗ್ ಮತ್ತು ಕ್ಯಾಂಟೀನಿಗೆ ಕೂಡ ಹೋಗಬೇಕು. ಆ್ಯಂಡ್ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಇವಾಗ ಹೋಗೋಣ. ಇವತ್ತು ಹೆಂಗಿರುತ್ತೆ ವ್ಲಾಗ್ ಅಂತ ಕಂಪ್ಲೀಟ್ ಆಗಿ ದಯವಿಟ್ಟು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಮಮ್ಮಿ ನಾನಿಬ್ರು ಹೋಗ್ತಾ ಇದ್ವಿ ನೋಡಿ.
ಜೋರ ಮಾತಾಡು.
ಸೊ ಬನ್ನಿ ಹೋಗೋಣ. ನಮ್ಮ ಮಮ್ಮಿ ಮೂಗ್ಬಟ್ಟು ಮುರ್ಕೊಂಡವ್ರೆ. ಇನ್ನು ಎಳೆ ಮಗು ನಮ್ಮ ಮಮ್ಮಿ.
ಅಯ್ಯೋ,
ಮೂಗ್ಬಟ್ಟೆಲ್ಲ ಮುರ್ಕೊಂಡು. ಬನ್ನಿ, ನಿಮ್ಗೆ ಇನ್ನೂರು ರೂಪಾಯಿದ್ ಮೂಗ್ಬಟ್ಟು ತಗೊಡ್ತೀನಿ.
ಇನ್ನೂರು ರೂಪಾಯಿದ?
ತಿಂಗ್ಳಿಗೊಂದು ಮುರ್ಕೊಳ್ಳೋರಿ.
ನೋಡಿ, ತಿಂಗಳಿಗೊಂದು ಮುರ್ಕೊಳ್ಳಿ ಬರೀ ಬರೀ ಇನ್ನೂರು ರೂಪಾಯಿ ತಗೊಂಡ್ತಿರ್ತಾರೆ.
ಹ್ಮ್
ಹೋಗ್ಬಿಟ್ಟು ಹಾಕ್ಲಿಲ್ಲ ಅಂದ್ರೆ ಮುಖ ನೋಡಕ್ಕಾಗಲ್ಲ.
ಚೆನ್ನಾಗೇ ಇದ್ರಿ ಮಾಮ್, ಚೆನ್ನಾಗೇ ಇದ್ರಿ.
ಹ್ಮ್ ಹ್ಮ್
ಆ್ಯಂಡ್ ಇವಾಗ ನಾನು ಕ್ಯಾಂಟೀನಲ್ಲಿ ಕೆಲಸ ಮುಗಿಸ್ಕೊಂಡು ಸಾಮಾನೆಲ್ಲ ತಗೊಂಡು ಹೊರಡ್ತಾ ಇದ್ದೀನಿ ಮನೆಗೆ. ಟೈಮ್ ಬಂದು ಟ್ವೆಲ್ ಫಾರ್ಟಿ ಆಗೋಯ್ತು. ಇನ್ನು ಫಿಫ್ಟೀನ್ ಮಿನಿಟ್ ಬುಜ್ಜಿನ ಕೂಡ ಸ್ಕೂಲ್ ಬಿಡುತ್ತೆ. ಇನ್ನು ಫಿಫ್ಟೀನ್ ಮಿನಿಟ್ ಅಲ್ವಾ, ಟೆನ್ ಮಿನಿಟ್ಸಲ್ಲೆಲ್ಲ ಹೋಗ್ಬೋದು, ನಿಯರೇ ಇರೋದ್ರಿಂದ ನಮಗೆ. ಸೊ ಇವಾಗ ಹೋಗ್ತಾ ಇದ್ದೀನಿ. ಲಗೇಜ್ ಅಂತೂ ತೂಕ ಇದೆ, ಹಾಗಿದ್ರೆ ಹೊತ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಕೆಳಗಡೆ ಮುಂದೆನೆ ಮಡಿಕಪ್ಪ ಹಾಗೆ. ಏನಮ್ಮ ತಿರುಗ್ಸು. ಹ್ಞೂ ಹ್ಞೂ
ನಾನು ಹಿಡ್ಕೊ. ಸೊ ಕ್ಯಾಂಟೀನ್ಗೆಲ್ಲ ಹೋಗಿ ಬಂದಾಯ್ತು. ಮಮ್ಮಿ ಇವಾಗ ಫ್ರೂಟ್ಸ್ ತಗೋತಾ ಇದ್ದಾರೆ. ಇಲ್ಲಿ ಡಿ ಸಿ ಆಫೀಸ್ ಇದೆಯಲ್ಲ, ಅಲ್ಲಿ ಅಂತೂ ವೆರೈಟಿ ಆಫ್ ಫ್ರೂಟ್ಸ್ಗಳು ಸಿಗ್ತದೆ.
ಚೆನ್ನಾಗಿದೆ. ಎಷ್ಟು ಬರ್ತವತ್ತು?
ಹಿಂದೆ
ಒಂದೇ ಅರ್ಧ ಕೆಜಿ ಬರುತ್ತೆ. ಏನ್ ಬೇಡ ಬೇಡ.
ಮುಂದೆ ಮುಂದೆ ಎಲ್ಲ ಕಡೆ. ಬುಜ್ಜಿ ಕರ್ಕೊ ಬರ್ಬೇಕು, ಟೈಮ್ ಕೂಡ ಆಯ್ತು.
ಎರಡು
ನೂರ ಇಪ್ಪತ್ತು.
ಅಲ್ಲಿ ಕೊಟ್ಟಮ್ಮ ದುಡ್ಡು ಪೇ ಮಾಡ್ಲಾ? ಡಿಕ್ಕಿ ಹಾಕೋಣ ಇಳಿ.
ಹ್ಮ್ ಮಮ್ಮಿ ನೋಡಿ.
ಮಮ್ಮಿ.
ಸೊ ಫ್ಯಾಮ್, ಬಂದೆ ನಾನು ಕ್ಯಾಂಟೀನಿಂದ. ಸ್ವಲ್ಪ ಟಯರ್ಡ್, ಬಿಸಿಲು ಸಿಕ್ಕಾಪಟ್ಟೆ ಇತ್ತಲ್ವಾ, ಸೊ ಸ್ವಲ್ಪ ಹೊತ್ತೇನು ಜಾಸ್ತಿ ಹೊತ್ತೇ ರೆಸ್ಟ್ ಮಾಡಿದ್ವಿ. ಆಲ್ರೆಡಿ ಐದು ಮುಕ್ಕಾಲು ಆಗೋಗಿದೆ ಟೈಮು. ಸೊ ಇವಾಗ ಕ್ಯಾಂಟೀನಿಂದ ಏನೇನೆಲ್ಲ ತಂದೆ ಅಂತ ನಾನು ತೋರಿಸ್ತೀನಿ. ಇವಾಗ ಮೊದಲು ಹೋಗಿ ನನ್ನ ಕೂದಲನ್ನ ಕಟ್ಕೊಂಡು ಬಂದ್ಬಿಡ್ತೀನಿ, ಇಲ್ಲ ಒಂಥರ ಆಗ್ತಾ ಇರುತ್ತೆ. ಕ್ಲಿಪ್ಪೆಲ್ಲಿದೆ ಅಂತ ಹುಡುಕ್ತಾ ಇದ್ದೆ ನಾನು. ಸೊ ಇವಾಗ ಕ್ಲಿಪ್ಪೆಲ್ಲ ಹಾಕ್ಕೊಂಡು ಬಂದು ಏನಿಲ್ಲ, ಎತ್ತಿ ಮೇಲೆ ಕಟ್ಟಬೇಕಷ್ಟೇನೆ. ಬುಜ್ಜಿ ಕೂಡ ಕೊಯ್ ಅಂತ ಇದ್ದ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ನಲ್ಲ, ಮತ್ತು ಕಂಟಿನ್ಯೂ ಮಾಡಿದ್ನಲ್ಲ, ಅದಕ್ಕೆ ಎಚ್ಚರ ಆಗೋದ. ಸೊ ಅವನು ಕೂಗ್ತಾ ಇದ್ನಲ್ಲ, ಓಕೆ ಅಂತ ಅಂದ್ಬಿಟ್ಟು ಕೂದಲು ಕಟ್ಕೊಂಡು ಬುಜ್ಜಿನ ಹಾಗೆ ಮಾತಾಡಿಸ್ತಾ ಅವನ ಹತ್ರ ಹೋಗ್ತಾ ಇದ್ದೀನಿ. ಇವಾಗ ಬುಜ್ಜಿನೂ ಕರ್ಕೊಂಡು ಬರ್ತೀನಿ ಬಾ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಎದ್ದೋಡ್ ಬರ್ತಾನೆ. ಅಂದರೆ ಹೊರಗಡೆ ಹೋಗಿ ಬಂದ್ವಿ ಅಂತಂದರೆ ಸ್ವಲ್ಪ ಟಯರ್ಡ್ ಆದಂಗೆ ಅನಿಸುತ್ತೆ, ಯಾಕಂದರೆ ಟ್ರಾವೆಲಿಂಗ್ ಅಷ್ಟು ಇಷ್ಟ ಆಗೋದಿಲ್ಲ ನನಗೆ. ಸೊ ಕ್ಯಾಂಟೀನಿಂದ ಏನೇನೆಲ್ಲ ತಂದೆ ಅನ್ನೋದನ್ನ ಕೂಡ ನಾನು ನಿಮಗೆ ತೋರಿಸ್ತೀನಿ. ಬುಜ್ಜಿನ ಬಾ ಅಂತ ಹೇಳ್ದೆ, ಅವನು ಓಕೆ ಬರ್ತೀನಿ ಅಂತ ಅಂದ. ಈ ಬ್ಯಾಗ್ ತುಂಬ ತುಂಬ್ಕೊಂಡು ಬಂದೆ. ಮೇನ್ ಹೋಗಿದ್ದು ಅಂತಂದರೆ ಕ್ಯಾಂಟೀನ್ಗೆ ಸರ್ಫ್ ಎಕ್ಸೆಲ್ ಸರ್ಫ್ ಪೌಡರ್ನ ತೊಗೊಂಡು ಬರೋದಕ್ಕೆ. ಅದ್ರ ಜೊತೆ ಒಂದಷ್ಟು ತೊಗೊಂಡು ಬಂದಿದ್ದೀನಿ. ನನ್ನ ಮಗ ಕೂಗ್ತಾ ಇದ್ದಾನೆ, ಅಮ್ಮ ನಾನು ಬರೋವರೆಗೂ ವೀಡಿಯೋ ಸ್ಟಾರ್ಟ್ ಮಾಡಬೇಡ, ಬಂದ್ಬಿಟ್ಟೆ ಇರು ಅಂತ. ಅದಕ್ಕೆ ನಗ್ತಾ ಇದ್ದೆ ನಾನು. ವಾಯ್ಸ್ ಮ್ಯೂಟ್ ಆಗಿದೆ ಆ್ಯಕ್ಚುಲಿ. ನಾನು ಫುಲ್ ವಾಯ್ಸ್ ಓವರ್ ಆಲ್ರೆಡಿ ಮಾತಾಡಿದ್ದೆ ನಾನು ಡೈರೆಕ್ಟಾಗೇ, ಆಟೋಮೆಟಿಕ್ ವಾಯ್ಸ್ ಮ್ಯೂಟ್ ಆಗಿದೆ, ಏನು ಎತ್ತ ಅಂತ ಗೊತ್ತಿಲ್ಲ. ಸೊ ಇವಾಗ ನಾನು ತೆಗಿತಾ ಇದ್ದೆ. ಫಸ್ಟು ಸರ್ಫ್ ಪೌಡರ್ನ ತಂದಿದ್ದೀನಿ ಅಂತ ಹೇಳ್ದೆ ಅಲ್ವಾ. ಐದು ಕೆ ಜಿದು ಒಂದು ಸರ್ಫ್ ಪೌಡರ್ನ ತೊಗೊಂಡು ಬಂದೆ, ಟೈಡು ಚೆನ್ನಾಗಿದೆ ಇದು ಕೂಡ. ನಮ್ಮನೆ ಜಾಸ್ತಿ ಬಟ್ಟೆಗಳು ಬೇಕಾಗುತ್ತೆ ಅಲ್ವಾ, ಸೊ ಇರಲಿ ಐದು ಕೆ ಜಿ ಅಂದ್ಬಿಟ್ಟು ದೊಡ್ಡದನ್ನೇ ತಂದಿದ್ದೀವಿ. ಮತ್ತು ನಾನು ಬುಜ್ಜಿಗೆ ಇಷ್ಟ ಅಂದ್ಬಿಟ್ಟು ನೂಡಲ್ಸ್ನ ತೊಗೊಂಡು ಬಂದಿದ್ದೀನಿ. ಒನ್ ಟೈಮ್ ಮಾಡಿಕೊಡ್ಬೇಕು, ಅವ್ನಿಗೆ ಇಷ್ಟಪಟ್ಟು ತಿಂತಾನೆ ತುಂಬ, ಸೊ ಹಂಗಾಗಿ ತಂದ್ಕೊಳ್ಳೋಣ ಅಂತ. ಹಾಗೆ ಕೋಲ್ಗೇಟ್ ಖಾಲಿಯಾಗಿತ್ತು, ಒಂದು ಮೂರು ಕೋಲ್ಗೇಟ್ನ ತೊಗೊಂಡು ಬಂದೆ. ಅಂದರೆ ನನ್ನ ವಾಶ್ರೂಮಲ್ಲಿತ್ತು, ಇನ್ನು ಇಲ್ಲಿ ಕಾಮನ್ ವಾಶ್ರೂಮಲ್ಲಿ ಇರಲಿಲ್ಲ. ಸೊ ಹಪ್ಪಳ ಕೂಡ ತಂದೆ, ನೋಡೋಣ. ಇದಕ್ಕೆ ಸೆವೆಂಟಿ ಫೈವ್ ರುಪೀಸು, ಹೆಂಗಿರುತ್ತೋ ಏನೋ ಅಂತ ಗೊತ್ತಿಲ್ಲ. ಒಳಗಡೆ ಅಂತೂ ಇದೆ, ತುಂಬ ಹಪ್ಪಳಗಳಿದೆ. ಸೊ ಹಾಗಾಗಿ ತಂದಿದ್ದೀನಿ. ಇದನ್ನು ನೋಡಬೇಕು, ಟೇಸ್ಟ್ ನೋಡಬೇಕು. ಒಂಥರ ಸ್ಪೈಸಸ್ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ ಕ್ಯಾಂಟೀನಲ್ಲಿ ಸಿಗೋ ಹಪ್ಪಳ. ಮತ್ತು ನಾನು ಮಲಾಯಿ ಕೇಸರ್ ಅಂತ ಒಂದು ಮಾಯ್ಶ್ಚರೈಸರ್ ಬರುತ್ತೆ, ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಮ್ಮ ಮಮ್ಮಿಗೆ ಬೆಸ್ಟು ಮಾಯ್ಶ್ಚರೈಸರ್ ಇದು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅವ್ರಿಗೆ. ಇದಂತೂ ಸಿಕ್ಕದೇ ಇಲ್ಲ ಯಾವಾಗ್ಲೂ, ತುಂಬ ರೇರು ಕ್ಯಾಂಟೀನಿಗೆ ಬರೋದು, ಸಿಕ್ಕಿದಾಗ ತಗೊಂಡು ಬರ್ತೀವಿ.
ಆ್ಯಂಡ್ ನಾನು ಲಾರಿಯಲ್ ಶಾಂಪೂನ ತಂದೆ. ಲಾ ಇನ್ನು ಡ್ಯಾಡಿ ಎಲ್ಲ ನಾರ್ಮಲ್ ಕ್ಲಿನಿಕ್ ಪ್ಲಸ್ ಯೂಸ್ ಮಾಡ್ತಾರೆ ಡಬ್ಬ. ಇನ್ನು ಮಮ್ಮಿ ಯಾವುದಾದ್ರೂ ಸರಿನೇ, ಅವ್ರಿಗೆ ಏನು ಹೇರ್ ಫಾಲ್ ಅದು ಇದು ಏನಾಗೋದಿಲ್ಲ ಅಂದ್ಬಿಟ್ಟು ಲಾರಿಯಲ್ಲೇ ತಂದೆ ಒಂದು ಮೂರು ಡಬ್ಬ. ಮತ್ತು ನಾವು ಬಾಡಿಗೆ ಯೂಸ್ ಮಾಡೋ ಸೋಪ್ ಬಂದು ಚಂದ್ರಿಕಾ ಸೋಪು, ತುಂಬ ಚೆನ್ನಾಗಿರುತ್ತೆ. ಇದೊಂದು ಗೋಲ್ಡ್ ಟೀ ಪೌಡರ್ ಮಮ್ಮಿಗೆ ಅಂತ ತಂದೆ. ಮಮ್ಮಿ ಸ್ಪೈಸಸ್ ಇರೋದು ಯಾಕೋ ಇಷ್ಟಪಡಲ್ಲ, ಹೀಟ್ ಜಾಸ್ತಿ ಅಂತ ಅಂದ್ಬಿಟ್ಟು. ಮತ್ತು ಬುಜ್ಜಿ ಬೇಬಿಗೆ ಶಾಂಪು ತೊಗೊಂಡು ಬಂದೆ, ಜಾನ್ಸನ್ ಶಾಂಪು. ಮತ್ತು ನಾನೊಂದು ನೀವಿಯಾ ಮಾಯ್ಶ್ಚರೈಸರ್ ತೊಗೊಂಡು ಬಂದೆ, ಇರಲಿ ಅಂತ ಅಂದ್ಬಿಟ್ಟು. ನಮ್ಮನೆ ಲೋಷನ್ಸ್ ಮಾಯ್ಶ್ಚರೈಸರ್ ಅಂತೂ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬಿದ್ದು ಇರುತ್ತೆ, ಹುಡುಕಿದ್ರೆ ಸಿಗುತ್ತೆ ಅಲ್ಲ. ಬಟ್ ನೀವೇ ಒಂದು ಇರಲಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತಂದೆ. ಒಂದೇ ಒಂದು ಜಾಮೂನ್ ಪೌಡರ್ ಇತ್ತು ನಮ್ಮನೇಲಿ. ಜಾಮೂನ್ ಅಂದರೆ ಎಲ್ಲರಿಗೂ ಇಷ್ಟ, ಬಟ್ ಒಂದೇ ಒಂದಿತ್ತು, ಇರಲಿ ಯಾವುದಕ್ಕೂ ಅಂತ ಅಂದ್ಬಿಟ್ಟು ಒಂದು ಜಾಮೂನ್ ಪೌಡರ್ ಕೂಡ ತೊಗೊಂಡು ಬಂದ್ವಿ. ಆ್ಯಂಡ್ ಸ್ಕ್ರಬ್ಬರ್ ಕೂಡ ತಂದೆ. ಅಡುಗೆ ಮನೆಗೆ ಅದು ಸ್ವಲ್ಪ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಸ್ಕ್ರಬ್ಬರು. ರಿಪೀಟೆಡ್ ಇರೋದನ್ನೆಲ್ಲ ತೆಗೆದು ತೆಗೆದು ಇಡ್ತಾ ಇದ್ದೀನಿ. ಇಷ್ಟಕ್ಕೆ two thousand fifty eight rupees ಆಯಿತು ಫ್ರೆಂಡ್ಸು. ಹಂಗಾಗಿ ನಾನು ತೋರಿಸ್ದೆ. ಮತ್ತು ಇನ್ನೊಂದು ವಿಷಯ, ಇದು ಬಿಲ್ನ ಆಲ್ರೆಡಿ ಚೆಕ್ ಮಾಡ್ತಾ ಇದ್ದೆ ನಾನು. ಮತ್ತು ಸಾಮಾನ ಒನ್ ಟೈಮ್ ಚೆಕ್ ಮಾಡ್ಕೋತೀನಿ, ಏನೇನೆಲ್ಲ ಕರೆಕ್ಟ್ ತಂದಿದ್ದೀನ ಇಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನ, ಇರೋಷ್ಟಕ್ಕೆ ಕರೆಕ್ಟಾಗಿ ಬಿಲ್ ಹಾಕಿದಾರ ಎಲ್ಲ ನೋಡಬೇಕಲ್ವ. ಸೊ ಹಾಗಾಗಿ ಎಲ್ಲ ಒನ್ ಟೈಮ್ ಚೆಕ್ ಮಾಡ್ಕೋಬೇಕು, ಕ್ಲಾರಿಫಿಕೇಷನ್. ಮತ್ತು ಇನ್ನೊಂದು ಅಂದ್ಕೊಂಡಿದ್ದೀನಿ ನಾನು, ಏನಪ್ಪ ಅಂತಂದರೆ ಮಮ್ಮಿ ನನ್ನ ಜೊತೆ ಫುಲ್ ರೀಲ್ಸ್ ಮಾಡ್ತಿದ್ದಾರಲ್ವ, ಓನ್ ಕಂಟೆಂಟ್ ವೀಡಿಯೋಸ್ ಮಾಡ್ತಾ ಇದ್ದೀವಲ್ವ. ಸೊ ನಾನು ಮಮ್ಮಿಗೆ ಹೇಳೋಣ, ಒಂದೆರಡು ರೀಲ್ಸ್ ಮಾಡಿದ್ದಾರೆ, ಅದು ತುಂಬ ವೈರಲ್ ಕೂಡ ಆಯಿತು, ಒನ್ ಮಿಲಿಯನ್ ಏಯ್ಟ್ ಲ್ಯಾಕ್ ಹೀಗೆ ವ್ಯೂಸ್ ಆಗಿದೆ. ಸೊ ನಾನು ಮಮ್ಮಿಗೆ ಜಸ್ಟ್ ಒಂದು ಪ್ರ್ಯಾಂಕ್ ಥರ ಮಾಡೋಣ, ಮಮ್ಮಿ ನಿಮಗೆ ಶಾಂತಂ ಪಾಪಂ ಸೀರಿಯಲ್ ಇದೆಯಲ್ಲ ಅಲ್ಲಿಂದ ಆಫರ್ ಬಂದಿದೆ ಮಮ್ಮಿ, ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ, ಆ್ಯಕ್ಟ್ ಮಾಡ್ತೀರಾ ಅಂತ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. I don't know ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನಮ್ಮ ಮಮ್ಮಿ. ಇಲ್ಲಿ ಅಂತೂ ಮಾಡ್ತಾರೆ, ತುಂಬ ಸಪೋರ್ಟಿವ್ ಅಂತ ಕೂಡ ಹೇಳಿದ್ದೆ ಅಲ್ವಾ. ಬಟ್ ಅಲ್ಲಿ ನಿಮಗೆ ಶಾಂತಂ ಪಾಪಮಲ್ಲಿ ಆಪರ್ಚುನಿಟಿ ಸಿಕ್ಕಿದೆ ಮಮ್ಮಿ, ಏನು ಮಾಡ್ತೀರಾ ಹಾಗೆ ಹಿಂಗೆ ಅಂತ ಕೇಳೋಣ ಅಂದ್ಕೊಂಡಿದ್ದೀನಿ. ಡ್ಯಾಡಿ ಮಮ್ಮಿ ಇಬ್ಬರು ಹೊರಗಡೆ ಹೋಗಿದ್ದಾರೆ, <clears throat> ಬಂದಮೇಲೆ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಸೊ ನಾನಂತೂ ಫುಲ್ ಎಕ್ಸೈಟಿಂಗ್ ಆಗಿದ್ದೀನಿ, ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಬೈತಾರ ಇಲ್ಲ ಡವ್ ಮಾಡ್ತಿದ್ಯಾ ಅಂತಾರ, ಹೌದಾ ಓ ನಾನಂತೂ ಹೋಗ್ತೀನಿ ಅಂತಾರ. ನಾನು ಕಾಮಿಡಿ ಮಾಡ್ತಿದ್ದೀನಿ ಅಂತಂದರೆ ಅವ್ರು ನಿಜವಾಗ್ಲೂ ಇವಳೇನೋ ಡವ್ ಮಾಡ್ತಿದ್ದಾಳೆ ಅಂತಲೇ ಇದು ಮಾಡ್ಕೋತಾರೆ. ಸೊ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ ಹೆಂಗಿರುತ್ತೆ ಏನು ಎತ್ತ ಅಂತ. ಇವಾಗ ಇದನ್ನೆಲ್ಲ ಚೆಕ್ ಮಾಡಿ ನೀಟಾಗಿ ಎತ್ತಿಡಬೇಕು. ಎತ್ತಿಟ್ಟು ನನಗೆ ಒಂದಷ್ಟು ಕೆಲಸಗಳು ಬಾಕಿ ಇದ್ದಾವೆ, ಇನ್ನೇನು ಸಂಜೆ ಕೂಡ ಆಯಿತು, ಅಡುಗೆ ಕೂಡ ಮಾಡಬೇಕಲ್ವಾ. ಸೊ ಬನ್ನಿ ಹೋಗೋಣ.
ಆಮ್ಲೆಟ ಮಾಡ್ತಿದ್ದೀವಿ ಬಾ ಬೈ, ನಿಮಗೆ ಕೊಡಲ್ಲ.
ಹಿಂದೆ ಬಾ. ಓಕೆ, ಬುಜ್ಜಿಗೆ ಆಮ್ಲೆಟ್ ಬೇಕಂತೆ. ಸೊ ನಾನು ಅವನೇ ಎರಡು ಮೊಟ್ಟೆ ಹೊಡೆದ ನಾನು ಹೆಲ್ಪ್ ಮಾಡಿದ್ದಕ್ಕೆ. ಬುಜ್ಜಿ ಇವಾಗ ಇಲ್ಲಿಗೆ ಅವನಿಗೆ ಸಿಂಪಲ್ ಈರುಳ್ಳಿ ಎಲ್ಲ ಹಾಕಿದ್ರೆ ಇಷ್ಟಪಡಲ್ಲ. ಒನ್ ಪಿಂಚ್ ಅಷ್ಟು ಸಾಲ್ಟು. ಓಕೆ, ಸಾಲ್ಟ್ ಮತ್ತು ಖಾರಕ್ಕೋಸ್ಕರ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್. ಏನು ಹೇಳಿ?
ತಿಂತೀನಿ.
ಖಾರ ಹಿಂದೆ ಬಾ, ಹಿಂದೆ ಬಾ, ಘಾಟು ಸಾಕಲ್ವಾ ಖಾರಕ್ಕೆ?
ಹ್ಞೂ
ಇವಾಗ
ನನ್ ಕೊಡು, ನಾನು ಮಾಡ್ತೀನಿ ನಾನು.
ಫೋರ್ ಮಿಕ್ಸ್ ಮೆಲ್ಲೆ ಮಾಡಬೇಕು, ಮೆಲ್ಲೆ ಮಾಡಬೇಕು. ಓಕೆ, ನಾನು ಹೆಲ್ಪ್ ಮಾಡ್ತೀನಿ. Beat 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 mix it well, mix it well. ಅವ್ನ ರಿಯಾಕ್ಷನ್ ನೋಡಿ, ಏನಾಗಲ್ಲ ಬಿಡು. ಹಾಂ, okay okay, very good. Are you happy?
Are happy?
Are you happy?
Thank you.
ಯಾಕೆ ಮೊದಲೇ thank you. Are you happy?
Yes.
Yes, I am also happy. Okay, full beat ಆದಮೇಲೆ ಬನ್ನಿ ಇಲ್ಲಿ, ಇಲ್ಲಿ ಕೂತಿರಿ ನೀವೆಲ್ಲ. ಬುಜ್ಜಿಗೋಸ್ಕರ ಅಷ್ಟೇ ಟೂ ಎಗ್ಸ್ನ ಹಾಕಿ ಮೊಟ್ಟೆನ ಹಾಕಿ ಆಮ್ಲೆಟ್ ಮಾಡ್ತಾ ಇರೋದು.
ನಾನು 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 ಈಗ ಹಾಕ್ತೀನಿ.
ಬೇಡ, ಬಾಯಲ್ಲಿ ನೀನು ಕುಚ್ಚು ಮಾಡು. ಯಾ, ಇಲ್ಲಿ ಕುಚ್ಚು ಮಾಡು ಮುತ್ತು.
ಚೆನ್ನಾಗಿತ್ತ, ನಾನು ಮೊಟ್ಟೆ ಒಡ್ದಿದ್ದೆ.
ಎಸ್, ತುಂಬ ಚೆನ್ನಾಗಿತ್ತು. ಇವಾಗ ಇಲ್ಲಿಗೆ ನೋಡು, ಹತ್ರ ಬರಬೇಡ ಜಾಸ್ತಿ. ಸ್ವಲ್ಪ ಆಯಿಲ್ ಹಾಕೋಣ, ಸ್ವಲ್ಪ ಸ್ವಲ್ಪ, ಚೂರೇ ಚೂರು. ಹಿಂದೆ ಆ ಕಡೆ ಹೋಗಿ ಸ್ವಲ್ಪ, ಸಾಕಿಷ್ಟು, ಓಕೆನಾ? ಬುಜ್ಜಿಗೆ ಎಗ್ಗು ನಾನ್ ವೆಜ್ ಇದೆಲ್ಲ ಸಿಕ್ಕಾಪಟ್ಟೆ. ಹಿಂಗೆ ಇದೆಲ್ಲ ಇಷ್ಟ ಅಲ್ವಾ ಮಗನೇ?
ಹ್ಞೂ ಹ್ಞೂ ಇದು ಇಲ್ಲಿಗೆ ಆಡ್ಬಿಟ್ಟು ನೋಡ್ಕೊ.
ತುಂಬ ತುಂಬ.
ವಾವ್, ದೊಡ್ಡ ಮಾಡ್ತಿದೆ ಇವತ್ತು.
ಎರಡು ಹಾಕಿದ್ದೀನಲ್ಲ.
ಹ್ಞೂ
ಇವನು ಹೆಂಗೆ ಅಂದರೆ ನೈಟು ಕೇಳ್ತಾನೆ ಮಲ್ಕೊ, ಒಂದು ಲೆವೆನ್ ಲೆವೆನ್ ತರ್ಟಿ ಎಚ್ಚರ ಇದ್ಬಿಟ್ಟ ಅಂದರೆ ನನಗೆ ಏನಾದ್ರು ತಿನ್ನೋಕೆ ಕೊಡಮ್ಮ.
ಒಂದು ದೊಡ್ಡದು ಹಾಕಿದ,
ಹ್ಞೂ
ದೊಡ್ಡದು ಮಾಡ್ದ ಇದನ್ನ.
ಎಸ್, ಈಗ ಅದು ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ಇದ್ರ ಮೇಲೆ ಚೂರೇ ಚೂರು ಆಯಿಲ್ ಅವಾಗ ಹಾಕಿದ್ವಲ್ಲ ಹಾಗೆ. ಕೆಮ್ಮು
ಸೂಪರ್ ಆಗಿ ಮತ್ತೆ ಬರ್ತೇನೆ ನನಗೆ.
ಸೂಪರಾಗಿ ಮಾಡ್ತಾ ಇದ್ದೀನಾ? ಓಕೆ. ಹತ್ತಿದಷ್ಟು ಬೇಳೆ ಬಿತ್ತಿದಷ್ಟು. ಸೊಪ್ಪು ತಂದಿದ್ದೀವಿ ನಾನು ಮಮ್ಮಿ ಇಬ್ಬರು. ಇದನ್ನು ಹೆಸರು ಕಾಳು ಜೊತೆ ಹಾಕಿ ಮಾಡೋಣ ಸ್ಟ್ರಾಂಗಾಗಿ. ಕೂರಮ್ಮ ಕರೆಕ್ಟಾಗಿ. ನಾನ್ ಸ್ಟಿಕ್ ತವಾದಲ್ಲೆಲ್ಲ ಈಸಿಯಾಗೇನೆ ಎತ್ಬೋದು, ಎಣ್ಣೆ ಹಾಕಲಿಲ್ಲ. ಬಿಡ್ ಬಿಡು ಮಗನೇ, ಬುಜ್ಜಿ ಹಂಗೆಲ್ಲ ಮಾಡಬಾರ್ದು.
ನಿನ್ನ ಟೈಪ್ ಅದು.
ಹ್ಞೂ ಇದಾಗ್ತಾ ಇದೆ, ಆಗಲಿ, ನೀನೇನು ಹತ್ರ ಬರಬೇಡ, ಆಮೇಲೆ ಸುಡುತ್ತೆ ತವಾ ಇದು.
ಕಿತ್ತೋಗ್ತು.
ಕಿತ್ತೋಗಲ್ಲ ಮಗನೇ, ಅದು ಹಂಗೇನೆ ಸೈಡ್ ಬಿಡಿಸ್ತಾ ಇರೋದು. ಓಕೆ, ಇವಾಗ ಆಮ್ಲೆಟ್ ಕೂಡ ರೆಡಿ ಆಯಿತು. ಬುಜ್ಜಿಗೆ ಸಾಸ್ ಹಾಕೊಂಡು ತಿನ್ನೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. Omelette and tomato ketchup. So ಬುಜ್ಜಿಗೆ ತಿನ್ನಿಸ್ಬಿಟ್ಟು ಬಂದು ತಿಂತಾನೆ, ಬಟ್ ಅವನೊಬ್ಬನೇ ಇರ್ತಾನಲ್ವ, ನಾನಿಲ್ಲಿ ಕೆಲಸ ಮಾಡ್ತಾಯಿದ್ರೆ ಮೆಲ್ಲೆ ಮೆಲ್ಲೆ. ಸೊ ಬನ್ನಿ, ಇವಾಗ ತಿನ್ನಿಸ್ಬಿಟ್ಟು ಬರ್ತೀನಿ.